ತಮ್ಮ ನಿವೇಶನದ ಜಾಗವನ್ನು ಒಂದು ಅಡಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಾಣ ಮಾಡಿದ್ದಾರೆ ಎಂದು ಆರೋಪಿಸಿ ಮಹಿಳೆಯೊಬ್ಬರು ವಾಸವಿರುವ ಮನೆಯ ಮೇಲ್ಛಾವಣಿಯ ಸಿಮೆಂಟ್ ಸೀಟನ್ನು ಧ್ವಂಸಗೊಳಿಸಿರುವ ಘಟನೆ ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿದ್ಧಾರ್ಥ ನಗರದಲ್ಲಿ ನಡೆದಿದೆ. ಸಿದ್ಧಾರ್ಥ ನಗರದ ಆಂಜಿನಮ್ಮ ಎಂಬುವರು ಸುಮಾರು ಹದಿನೈದು ವರ್ಷಗಳಿಂದ ಈ ಮನೆಯಲ್ಲಿ ವಾಸವಾಗಿದ್ದರು. ಇದೇ ಸಿದ್ಧಾರ್ಥ ನಗರದ ಶಶಿಕುಮಾರ್, ದೇವರಾಜ್, ರತ್ನಮ್ಮ ಎನ್ನುವವರು ನಮ್ಮ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಾಣ ಮಾಡಿದ್ದೀರಿ ಎಂದು ಪ್ರತಿದಿನ ಜಗಳ ಮಾಡಿ ಹಲ್ಲೆ ಮಾಡಲು ಬರ್ತಿದ್ರು. ಈ ವಿಚಾರವಾಗಿ ಮೂರ್ನಾಲ್ಕು ಬಾರಿ ಇಲ್ಲಿನ ಹಿರಿಯರ ಒಂದು ಸಮ್ಮುಖದಲ್ಲಿ ಮಾತುಕತೆಯನ್ನು ಸಹ ನಡೆಸಲಾಗಿತ್ತು. ಆದರೆ ಭಾನುವಾರ ಇದ್ದಕ್ಕಿದ್ದಂತೆ ಬೆಳಿಗ್ಗೆ ಯಾವುದೇ ನೋಟಿಸ್ ನೀಡದೆ ದೇವರಾಜ್, ಶಶಿಕುಮಾರ್ ಎನ್ನುವವರು ಆಂಜಿನಮ್ಮನವರು ವಾಸವಿದ್ದ ಮನೆಯ ಮೇಲ್ಭಾಗವನ್ನು ಆಯುಧಗಳಿಂದ ಕೆಡವಿ ಧ್ವಂಸ ಮಾಡಿದ್ದಾರೆ. ಈ ವಿಚಾರವಾಗಿ ಆಂಜಿನಮ್ಮ ಹಾಗೂ ಅವರ ಪುತ್ರ ಪ್ರಕಾಶ್ ಹೊಸಕೋಟೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ವಾಸವಿರುವ ಮನೆಯನ್ನು ಧ್ವಂಸ ಮಾಡಿ ನಮ್ಮನ್ನು ಬೀದಿಗೆ ಬರುವಂತೆ ಮಾಡಿದ್ದಾರೆ. ಆದ್ದರಿಂದ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನಮ್ಮ ತಾಯಿ ಇದ್ದಿದ್ದ ಮನೆ ಇದು. ಹದಿನೈದು ವರ್ಷದಿಂದ ಏನು ಈ ಮನೇಲಿ ವಾಸ ಇತ್ತು, ನಮಗೂ ಗೊತ್ತಿಲ್ಲ ಏನಂತ. ಸದಾ ಇವಾಗ ಸದ್ಯಕ್ಕೆ ಏಕ್ದಮ್ಮಾಗಿ ಬಂದು ಈ ನಡುವೆ ಜಾಸ್ತಿ ತೊಂದರೆ ಕೊಟ್ಟು ಡೈಲಿ ಗಲಾಟೆ ಮಾಡಿ ಏಕಾಏಕಿ ಬಂದು ಬೀಳಿಸಿದ್ದಾರೆ ಸರ್. ಸರ್ ಅವರು ನಮ್ದೈತೆ ನಮ್ದೈತೆ ಅಂತ ಹೇಳ್ತಾಯಿದ್ರು. ಶಶಿಕುಮಾರು, ದೇವರಾಜು, ದೇವ ರತ್ನಮ್ಮ ಅಂತೇಳಿ ನಾವು ಹೇಳಿದ್ದೀವಿ, ನೋಡಮ್ಮ ನಿಮ್ಮದು ಬರಂಗಿದ್ರೆ ಬಿಡ್ತೀವಿ, ಅಷ್ಟು ಆದಷ್ಟು ಒಂದು ನಾಲ್ಕೈದು ಪಂಚಾಯತಿ ಮಾಡಿದ್ದೀವಿ ಆಲ್ರೆಡಿ. ಇದು ಬೆಳಗ್ಗೆ ಇವರು ಹೊಯ್ಸಳ ಪೊಲೀಸವ್ರು ಕೂಡ ಬಂದಿದ್ದರು, ಅವರು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಏಕಾಏಕಿ ಕೊಡೋಕೆ ನೀವು ಇದು ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ನಮ್ಮ ತಾಯಿ ಮೇಲೇನು ನಮ್ಮ ಹೆಂಡ್ತಿ ಮೇಲೆ ಇದು ಏನು ಸುತ್ತಿಗೆನಾಗ ಹೊಡ್ಯಕ್ಕೆ ಹೋಗಿದ್ದಾರೆ ಸರ್. ಇದು ಏಕಾಏಕಿ ಬಂದು ನೋಡಿ ಈ ಥರ ಎಲ್ಲ ಬೀಳಿಸಿ ಈ ಥರ ಎಲ್ಲ ಇದು ಮಾಡಿದ್ರು ಸರ್. ಇದ್ರು ಸರ್, ನಮ್ಮ ತಾಯಿ ಇದ್ರು ಅಂತೆ, ಅವರು ಹೊಡಿತಾ ಇದ್ರು, ಇಟ್ಕೆ ಮೇಲೆ ಬಿದ್ದೈತೆ ಹೇಳಿದ್ರೆ ಅವ್ರನ್ನೇ ತಲೆ ಮೇಲೆ ಸುತ್ತಿನಾಗ ಹೊಡ್ಯಕ್ಕೆ ಹೋಗಿದ್ದಾರೆ. ಒಂಬತ್ತು ಗಂಟೆ ಅಲ್ಲಿ ಸರ್, ಬೆಳಗ್ಗೆ ಒಂಬತ್ತು ಗಂಟೆ. ಇದು ನಮ್ಮ ಸಮಸ್ಯೆ, ನಮ್ಗೆ ನ್ಯಾಯ ಬೇಕು ಅಷ್ಟೇ. ಏಕಾಏಕಿ ಬಂದು ಒಂದು ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ, ಏನು ದೌರ್ಜನ್ಯ ಮಾಡೋದು, ಸುತ್ತಿನಾಗ ಹಾಕೋದು, ಮಾತಾಡ್ರೆ ಎಷ್ಟಾಗುತ್ತೆ, ಎಷ್ಟು ಕೋಟಿಗಿದ್ದೀರಾ, ಹಂಗೆ ಹಿಂಗಂತೆ ನಾವು ಎಲ್ಲವಾದರೂ ಕೊಂಡ್ಕೊತೀವಿ, ಹಂಗೆ ಹಿಂಗೆ ಅಂತೇಳಿ ಬೆದರಿಸೋದು. ಏಕೈಕಿ ಬಂದು ದೌರ್ಜನ್ಯ ಮಾಡಿ ಈ ಥರ ಬೀಳಿಸಿದ್ರು ಸರ್. ಅದು ಇದ್ದರೂ ನಮಗೆ ಇದೆಲ್ಲ ಫ್ರೀ ಸೈಟು, ನಮ್ಮದು ಫ್ರೀ ಸೈಟು, ಅವ್ರದ್ದು ಫ್ರೀ ಸೈಟು. ನಾವು ನಾವು ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇದು ದುಂಡಾವರ್ತಿ ಅಲ್ಲ ಸರ್ ಇದು ಮಾಡೋದು. ಏಕಾಏಕಿ ಬಂದು ಮಲ್ಕೊಂಡಿರೋರ ಮೇಲೆ ಹಂಗಾದ್ರೆ ಇವ್ರ ಪ್ರಾಣ ತೆಗಿಯೋಕ್ಕೂ ರೋಸ್ ಅಲ್ವಾ ಹೇಳಿ? ತಲೆ ಮೇಲೆ ಒಂದು ಕಲ್ಲು ಬಿದ್ದೋಗಿದ್ರೆ ಏನು ಸರ್, ಯಾರು ಜಾಬ್ ಜವಾಬ್ದಾರಿ? ಅದು ನಮ್ಗೆ ನ್ಯಾಯ ಬೇಕು ಅಷ್ಟೇ.
ಇನ್ನು ಮನೆಯಲ್ಲಿ ವಾಸವಿದ್ದ ಆಂಜಿನಮ್ಮನವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ನಾನೊಬ್ಬಳು ಕ್ಯಾನ್ಸರ್ ರೋಗಿಯಾಗಿದ್ದು ಕಳೆದ ಹದಿನೈದು ವರ್ಷಗಳಿಂದ ಪುಟ್ಟದಾದ ಮನೆಯನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲೇ ವಾಸವಿದ್ದೇನೆ. ಆದರೆ ಹದಿನೈದು ವರ್ಷಗಳಿಂದ ಸುಮ್ಮನಿದ್ದ ದೇವರಾಜ ಹಾಗೂ ಶಶಿಕುಮಾರ್ ಅವರು ಕಳೆದ ಕೆಲವು ದಿನಗಳ ಹಿಂದೆ ಒತ್ತುವರಿ ಮಾಡಿಕೊಂಡಿದ್ದೇವೆ ಎಂದು ವಿನಾಕಾರಣವಾಗಿ ನಮ್ಮ ಮೇಲೆ ಹಲ್ಲೆ ಮಾಡಲು ಬಂದು ಮನೆಯನ್ನು ಧ್ವಂಸ ಮಾಡಿದ್ದಾರೆ. ನಾವು ಒತ್ತುವರಿ ಮಾಡಿಕೊಂಡಿದ್ರೆ ಕಾನೂನು ರೀತಿ ಅವರು ಖಾಲಿ ಮಾಡಿಸಬಹುದಿತ್ತು. ಈ ರೀತಿ ದೌರ್ಜನ್ಯ ಮಾಡಿ ನಮಗೆ ಅನ್ಯಾಯ ಮಾಡಿದ್ದಾರೆ. ನಾವು ಬೀದಿಗೆ ಬರುವಂತಾಗಿದೆ.
ಆದ್ರಿಂದ ನಮಗೆ ನ್ಯಾಯ ಕೊಡಿಸಬೇಕು ಎಂದು ಆಂಜಿನಮ್ಮ ಕಣ್ಣೀರು ಹಾಕಿದರು. ಈಗ ಪ್ರಕರಣ ಹೊಸಕೋಟೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ಪೊಲೀಸರು ಯಾವ ರೀತಿ ಆಂಜಿನಮ್ಮನವರಿಗೆ ನ್ಯಾಯ ದೊರಕಿಸಿಕೊಡುತ್ತಾರೋ ಕಾದು ನೋಡಬೇಕಿದೆ.
ಸಿದ್ಧಾರ್ಥ ನಗರ, ಹೊಸಕೋಟೆ ಸರ್, ಸಿದ್ಧಾರ್ಥ ನಗರ ಹೊಸಕೋಟೆ ಪಕ್ಕದಲ್ಲಿ ಆಂಜಿನಮ್ಮ.
ನಿಮ್ಮ ಹೆಸರು?
ಆಮೇಲೆ ಇವರು ನಮ್ಮದು ಕೊಲತೆ ಮಾಡಿದ್ರು ಮನೆ, ಚಿಕ್ಕ ಮನೆ. ನಾನು ಹತ್ತಡಿ ಮನೆ ಕಟ್ಕೊಂಡು ಸಪ್ರೇಟಾಗಿದ್ದೀನಿ ಸರ್. ಮಕ್ಕಳ ಹತ್ರ ನಾನು ಯಾರಿಲ್ಲ, ಕ್ಯಾನ್ಸರ್ ಕ್ಯಾನ್ಸರ್ ಪೇಷಂಟ್ ನಾನು. ಮಕ್ಕಳಿಗೆ ಇನ್ಸ್ಪೆಕ್ಷನ್ ಆಗುತ್ತೆ ಅಂತ ನಾನು ಬೇರೆ ಇದ್ದೀನಿ, ಮಾಡ್ಕೊಂಡು ತಿನ್ಕೊಂಡು ನಮ್ಮ ಮನೇಲಿದ್ದೀನಿ. ಇವರು ನಾವು ಕಟ್ಟಿ ಮನೆ ಕಟ್ಟಿ ಹದಿನೈದು ವರ್ಷ ಆಗೈತೆ ಸರ್,
ಇವಾಗೆಲ್ಲ ಕಟ್ಟಿರೋದು ಹದಿನೈದು ವರ್ಷ ಆಗೈತೆ.
ಹದಿನೈದು ವರ್ಷ ಆಗೈತೆ. ಆವಾಗೂ ನಮಗೇನು ಹೇಳಿಲ್ಲ ಸರ್, ನಮ್ದು ಹಾಕ್ಕೊಂಡಿದ್ದೀರಿ ನೀವು ಬೀಳ್ಸ್ರಿ ಅಂತ ನಾವೇನು ಹೇಳಿಲ್ಲ. ನೆನ್ನೆ ಮೊನ್ನೆ ಬಂದು ಕೊಲತೆ ಮಾಡಿಬಿಟ್ಟು ಮನೆ ಬೀಳಿಸ್ಬೇಕು ಅಂತ ಅವರು ಬಂದರು.
ಯಾರು ಅವ್ರ ಹೆಸರೇನು?
ಆ ದೇವರಾಜು, ಅವ್ರ ಮಗ ಶಶಿ, ಅವ್ರ ಹೆಂಡ್ತಿ ಎಲ್ಲ ಬಂದರು. ನಾವು ಅಲ್ಲಿ ಮೇಲೆ ನ್ಯಾಯ ಹೇಳಕ್ಕೆ ಊರ ಹತ್ರ ನಮ್ಮ ಬಾರ್ಗಳ ಹತ್ರ ಹೋಗಿದ್ವಿ. ಹೋದರೆ ಅವ್ರಿಗೆ ಹೇಳಿದ್ವಿ, ಅವರು ಏನು ಇನ್ಸ್ಪೆಕ್ಷನ್ ಏನು ಕೊಡಿಲ್ಲ ನನಗೆ, ಬೀಳಿಸ್ತೀವಿ ಇಲ್ಲ ಅಂತ ಏನು ಹೇಳಿಲ್ಲ. ಸರಿ, ಊರಾಗ ನ್ಯಾಯ ಆಗಿಲ್ಲಲ್ಲ ಅಂತ ಸುಬ್ಬಣ್ಣ ಹತ್ರ, ರವಿ ಹತ್ರ, ಬೈರೇಗೌನ ಹತ್ರ
ಇಲ್ಲಿ ಬೈರೇಗೌಡ್ರ ಹತ್ರ ನ್ಯಾಯ ಮಾಡೋಕೆ ಹೋಗಿದ್ವಿ.
ನ್ಯಾಯ ಮಾಡೋಕೆ ಹೋಗಿದ್ವಿ. ಅವ್ರು ಏನು ಹೇಳ್ತಾರಂತೆ, ನಮಗೇನು ಹೇಳಿಲ್ಲ, ಮಾತಾಡ್ತೀವಮ್ಮ ಅಂತ ನಮ್ಗೆ ಅಷ್ಟು ಹೇಳಿದ್ರು. ಸರಿ ಹೇಳಿದ್ದೀವಲ್ಲ ದೊಡ್ಡೋರ್ಕಂತ ನಾವು ಕಾಲ್ದಿರೋ ಮನೆಗೆ ಇದ್ಕೊಂಡಿದ್ವಿ. ಬೆಳಗ್ಗೆ ಬಂದು ಏನು ದೌರ್ಜನ್ಯ ಸ, ಇವಳನ್ನು ನಾನು ಹಿಂಗೆ ಹಿಡ್ಕೊಂಡು ಬಿಟ್ಟವ್ರೆ, ಗೋಡೆಗೆ ಹಾಕ್ಕೊಂಡು ಸೂತಿ ಹಿಂಗೆ ಮ್ಯಾಲ್ಕೆ, ಏಯ್ ನಿಮ್ಮ ಎಷ್ಟು ಸತಿ ನಿನಗೆ ನ್ಯಾಯ ಹೇಳೋದು, ಬಿಡೆ ಮನೆ ಅಂತ. ಗ್ಯಾಸ್ಗಳು ಎರಡು ಐತೆ ಸ ಮನೇಲಿ, ಎರಡು ಗ್ಯಾಸ್ ಐತೆ. ಏನು ತಳ್ಕೊಂಡೋಗ ಸಾಮಾನುಗಳು ಆಚೆ ಬಿಸಾಕೋಗಿ ಹೋಗ್ತಾನೆ, ಗ್ಯಾಸನ್ನ ಎದ್ದು ಬಿಸಾಕೋಕೆ ಹೋಗ್ತಾನೆ. ಯಪ್ಪ ನ್ಯಾಯ ಮಾತಾಡ್ ಬೀಳ್ಸ್ಬೇಡ್ರಿ, ಮಾತಾಡೋಣ ಅಂತ ಹೇಳಿದ್ರು ಕೇಳ್ತಾನೆ ಇಲ್ಲ ಸರ್. ಯಾರು ನ್ಯಾಯ ಹೇಳೋದು? ನಂಗೆ ನ್ಯಾಯ ಬೇಕು ಸರ್, ನನ್ ಕೇಳ್ತು ಯಾರಿಲ್ಲ ಊರಲ್ಲಿ, ನ್ಯಾಯ ಬೇಕು ನನಗೆ. ಏನಿಂದ ಹಿಂಗೆ ಮಾತಾಡ್ತಾನೆ, ಒಂದು ಅಡಿ ಹಾಕ್ಕೊಂಡಿರ್ಬೋದು, ನ್ಯಾಯ ಬಿಲ್ಲನೆ ಸರ್ ನಮಗೆ.
ಅದು ಏಜ್ ಆಗ್ಬಿಟ್ಟೈತೆ ಸರ್, ಅವ್ರು ತಡೆಯೋಕೆ ಶಕ್ತಿ ಇಲ್ಲ.
ಏಜಾಗ್ಬಿಟ್ಟ ನಾನು ಯಾರಿಗೆ ಹೇಳ್ಕೊಂಡು ನ್ಯಾಯ, ಯಾರಿಗೆ ಹೇಳ್ಕೊಂಡು ಪೊಲೀಸರು ನ್ಯಾಯ ತಲ್ಲ, ಯಾರು ಇಲ್ಲಾಂದ್ರೆ ನಾನು ಏನು ಮಾಡ್ಬೇಕು ಹೇಳಿ ಸರ್?
ನಾವು ಹೇಳ್ತಾ ಇದ್ರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆದರೂ ನ್ಯಾಯ ಮಾಡಿ ಬಿಡೋಣ ಅಂತ ಹೇಳಿದ್ದೀವಿ.
ವಯಸ್ಸಾಗಿರೋಳು ನಾನು ಎಲ್ಲಿ ಹೋಗ್ಬೇಕು ನ್ಯಾಯ ಕೇಳೋಕೆ? ಅಲ್ಲಿ ಎಲ್ಲಿ ಹೋಗ್ಬೇಕು? ನೀವೇ ನನ್ಗೆ ನ್ಯಾಯ ಹೇಳ್ಬೇಕು ಸರ್. ನನ್ಗೆ ಹೆಂಗಸರು ನೀನೇ ನ್ಯಾಯ ಮಾಡಿಸ್ಬೇಕು ನಮಗೆ.
ನೀವೇ ನ್ಯಾಯ ಮಾಡಿಸ್ಕೊಡಿ ಸರ್.